ವಕೀಲರಾದಂತ ಬಾಲನ್ ಅವರು, ಪ್ರದೀಪ್ ಅವರು, ಮಾಜಿ ಬೆಂಗಳೂರಿನ ಆ, ವಕೀಲರ ಸಂಘದ ಮಾಜಿ ಅಧ್ಯಕ್ಷರಾದಂತ ಎ ಪಿ ರಂಗನಾಥ್ ಸಾಹೇಬ್ರು ಎಲ್ಲರೂ ಸೇರಿ ಆ, ಕನಿಷ್ಠ ಒಂದು ಇನ್ನೂರಕ್ಕೂ ಹೆಚ್ಚು ಜನ ಇವತ್ತು ಡಿ ಜಿ ಪಿ ಸಲೀಂ ಅವರನ್ನ ಭೇಟಿ ಮಾಡಿ representation ಕೊಟ್ಟಿದ್ದೀವಿ. ಅಲ್ಲಿ ನಡೀತಾ ಇರುವಂತ ಕೆಲಸ ಏನಿದೆ ಧರ್ಮಸ್ಥಳದಲ್ಲಿ, ಯಾವುದೇ ಕಾರಣಕ್ಕೂ ಅಲ್ಲಿ ಆ, ಅನ್ಯಾಯ ಆಗ್ಬಾರ್ದು. ಆಮೇಲೆ ಅಲ್ಲಿ ಹೋಗುವಂತ ಟೂರಿಸ್ಟ್ಗಳಿಗೆ ಬೆದರಿಕೆ ಹಾಕೋದು. ಈಗ ನೆನ್ನೆ ರಜತ್ ರಜತ್ಗೂ ಸಹ, ರಜತ್ ಮುಂದೆನೆ ಇದೆಲ್ಲ ಕೆಲಸ ನಡೆರೋದು. ರಜತ್ ಅವರ ಫ್ಯಾಮಿಲಿಯನ್ನ, ಅವರ ವೈಫ್ ಅನ್ನ, ಮಕ್ಕಳನ್ನ ತಲೆ ಎತ್ತೀವಿ, ಕತ್ತೆತ್ತೀವಿ ಅಂತೇಳಿ ಅವರ ವೈಫ್ಗೆ ಮೆಸೇಜ್ಗಳನ್ನ ಹಾಕಿದ್ದಾರೆ. ಆ ನಾವು ವಕೀಲರು ಅಲ್ಲಿ ಹೋಗೋಷ್ಟೊತ್ತಿಗೆ ರಜತ್ ಅವರು ಬಂದ್ರು. ರಜತ್ ರಜತ್ ರಜತ್ಗೆ ನಾನು ನಾನು ರೆಪ್ರೆಸೆಂಟ್ ಮಾಡಿ, ನಾನು ಮತ್ತೆ ರಜತ್ ಅವರ ವೈಫು ಬಂದಿದ್ರು. ಅಲ್ಲಿ ಡಿ ಜಿ ಪಿ ಅವರ ಆಫೀಸಲ್ಲಿ ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿದ್ವಿ. ಜೊತೆನಲ್ಲಿ.